ಹಾಯ್ ಹಲೋ ಹೊಸ ವೀಕ್ಷಕರು, ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಇವನೊಂದು ಬಾಕ್ಸ್ ಇಟ್ಕೊಂಡು ಕೂತಿದ್ದಾನೆ ಅಂತ ಯೋಚನೆ ಮಾಡಬೇಡಿ. Nova ಕಂಪ್ನಿಯವರ ಒಂದು Lint Remover ಆರ್ಡರ್ ಮಾಡಿದ್ದೆ, ಅದು ನಿನ್ನೆ ಬಂದಿದೆ. ಅದರಲ್ಲಿ ಏನೆಲ್ಲ ಫ್ಯೂಚರ್ಸ್ ಇದೆ, ಅದನ್ನು ಹೇಗೆ ಯೂಸ್ ಮಾಡೋದು, ಅದರಲ್ಲಿ ಬಿಲ್ಡ್ ಕ್ವಾಲಿಟಿ ಎಲ್ಲ ಹೇಗಿದೆ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಇನ್ನು ಇದನ್ನು ಓಪನ್ ಮಾಡಿದಾಗ ನಿಮಗೆ ಇದರಲ್ಲಿ ಈ ಥರ ಆಗಿ ತೋರುತ್ತೆ ನೋಡಲಿಕ್ಕೆ. ಇದರಲ್ಲಿ ಮತ್ತೆ ಏನಿಲ್ಲ, ಒಂದು Lint Remover ಮಿಷಿನ್ನು, ಹಾಗೆ ಒಂದು Lint Remover ಯೂಸರ್ ಮ್ಯಾನ್ಯುವಲನ್ನು ಸಹಿತ ನೀಡಿದ್ದಾರೆ. ಇದರಲ್ಲಿ ಹೇಗಿದೆ ಅಂತ ನೋಡೋಣ. ಅಂದರೆ ನಾನು ಆಲ್ರೆಡಿ ಯೂಸ್ ಮಾಡಿದ್ದು ನೋಡಿರ್ಬೋದು. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಲಿಂಟ್ಸ್ ಎಲ್ಲ ಇದೆ. ಅಂದರೆ ನಿನ್ನೆ ಬಂದಿರೋದು, ನಿನ್ನೆ ಬಂದ ತಕ್ಷಣ ಯೂಸ್ ಮಾಡಿ ನೋಡಿದ್ದೆ. ಇದಕ್ಕೆ ಮತ್ತೊಂದು ಸ್ಪೆಷಲ್ ಆಗಿ ಒಂದು ಕ್ಯಾಪ್ ಸಹಿತ ನೀಡಿದ್ದಾರೆ. ಅಂದರೆ ನೋಡಲಿಕ್ಕೆ ಬಿಲ್ಡ್ ಕ್ವಾಲಿಟಿ ಎಲ್ಲ ಒಳ್ಳೇದಿದೆ ಅನ್ನಿಸ್ತಾ ಇದೆ ನನಗೆ. ಇನ್ನು ಇದನ್ನು ಯೂಸ್ ಮಾಡಿ ನೋಡೋಣ. ಆಮೇಲೆ ಇದರ ಪ್ರೈಸ್ ಬಗ್ಗೆ ಎಲ್ಲ ಆಮೇಲೆ ಮಾತಾಡ್ತೇನೆ. ಇದು ಲಿಂಟ್ ಮಾಡಿಲ್ಲ ಇನ್ನು, ಇಲ್ಲಿ ಲಿಂಟ್ ಮಾಡಬೇಕಿನ್ನು. ಈಗ ಇದು ಲಿಂಟ್ ಆಗದಿರೋದು, ಲಿಂಟ್ ಆದನ್ನು ನೋಡಿ ಇಲ್ಲ ಹೀಗಿದೆ. ಅಂದರೆ ಇದು ಲಿಂಟ್ ಆಗಿರೋದು. ಸ್ವಲ್ಪ ಐರನ್ ಮಾಡಿದರೆ ಇನ್ನೂ ಕ್ಲೀನಾಗಿ ಗೊತ್ತಾಗುತ್ತೆ. ನಾನು ಇದು ಲಿಂಟ್ ಆದ ನಂತರ ಐರನ್ ಮಾಡ್ತೀನಿ. ಅಂದರೆ 299 ರೂಪಾಯಿ ಹೇಗೆ ಕೊಡ್ಲಿಕ್ಕೆ ಸಾಧ್ಯ ನೋಡಿ. ಇಲ್ಲಿ ಲಿಂಟ್ ಮಾಡಿಲ್ಲ, ಇದೆಲ್ಲ ಲಿಂಟ್ ಇದೆ, ಸಿಕ್ಕಾಪಟ್ಟೆ ಇದೆ ನೋಡಿ. ಲಿಂಟ್ ರಿಮೂವ್ ಮಾಡಿಲ್ಲ ಇನ್ನು. ಅಂದರೆ ನೋವಾದರದಾದ ಸ್ವಲ್ಪ ಒಳ್ಳೆ ಪ್ರಾಡಕ್ಟ್ಸು, ಹಾಗಾಗಿ ಇದನ್ನು ಆರಾಮ್ಸೆ ಬೈ ಮಾಡಬಹುದು, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ ನಿಮಗೆ. ಆಮೇಲೆ ಇದೇ ಥರ ಮುಂದಿನ ಇನ್ನು ಇನ್ಫಾರ್ಮೇಷನ್ ತಗೊಂಡು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಈಗ ಇದನ್ನು ಪವರ್ ಬಟನ್ಗೆ ಪವರಿಗೆ ಸಪ್ಲೈ ಕನೆಕ್ಟ್ ಮಾಡಿದ್ದೇನೆ. ಇನ್ನು ಇದು ಆನ್ ಬಟನು, ಇದನ್ನು ಮೇಲ್ ಮಾಡಿದರೆ ಇದರ ಸೌಂಡ್ ಬರುತ್ತೆ, ನೋಡಿರ್ಬೋದು. ಈ ಥರ ಒಂದು ಹೀಗೆ ಮಾಡ್ತಾ ಇರಬೇಕು. ಅಂದರೆ ಇದರಲ್ಲಿ ಜಾಸ್ತಿ ಲಿಂಟ್ಸ್ ಇದೆ, ಅಂದರೆ ಸೌಂಡ್ ಸ್ವಲ್ಪ ಜಾಸ್ತಿ ಇದೆ ಅನ್ನಿಸ್ತಾ ಇದೆ ನನಗೆ. ಅಂದರೆ ಕ್ಲೀನ್ ಆಗಬಹುದು ಅನಿಸುತ್ತೆ ನನಗೆ, ನೋಡೋಣ. ಅಂದರೆ ಸ್ವಲ್ಪ ಮಟ್ಟಿಗೆ ಕ್ಲೀನ್ ಆಗ್ತಾ ಇದೆ. ಅಂದರೆ ತುಂಬ ಲಿಂಟ್ಸ್ ಇದೆ ಈ ಕ್ಲೋತಲ್ಲಿ. ಅಂದರೆ ನೀವು ನೋಡ್ತಿರ್ಬೋದು, ಇಲ್ಲಿ ನೋಡಿ ಲಿಂಟು ತೆಗಿಬಹುದು. ಇಲ್ಲಿ ಇದನ್ನು ಹೀಗೆ ಸ್ವೈಪ್ ಮಾಡಿದರೆ ಇಲ್ಲಿ ಲಿಂಟ್ ತೋರ್ಬೋದು ನೋಡಿ. ಅಂದರೆ ಎಷ್ಟು ಲಿಂಟ್ಸ್ ಇದೆ ಅಂತ ಗೊತ್ತಾಗುತ್ತೆ. ಇದನ್ನು ಉದ್ದೇಶಿಸಿ ತರಿಸಿರೋದು ನಾನು. ಇದನ್ನು ಮತ್ತೆ ಹಾಕಿದರೆ ಹಾಕ್ಬೋದು ಹೀಗೆ. ಇನ್ನು ಇದರ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡಬೇಕಾದ್ರೆ ಸೂಪರ್ ಆಗಿದೆ ನೋಡಲಿಕ್ಕೆ. ಇನ್ನು ಇದರ ಪ್ರೈಸ್ ಬಗ್ಗೆ ಮಾತಾಡೋದಾದರೆ ಇದರಲ್ಲಿ 299ಗೆ ಫ್ಲಿಪ್ಕಾರ್ಟು ಅಮೆಜಾನ್ನಲ್ಲಿ ಸಿಗ್ತಾ ಇದೆ. ಇದನ್ನು ಬೇಕಾದರೆ ನಿಮಗೆ ಇದು ಆನ್ಲೈನಲ್ಲಿ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೇನೆ. ಈ ಕ್ಯಾಪ್ ರಿಮೂವ್ ಮಾಡಿದರೆ ಇನ್ನೂ ಜಾಸ್ತಿ ರಿಮೂವ್ ಆಗುತ್ತೆ ನೋಡಿ. ಈಗ ಜಾಸ್ತಿ ರಿಮೂವ್ ಆಗ್ತಾ ಇದೆ. ಆವಾಗ ನಾನು ಕ್ಯಾಪ್ ಇಟ್ಟಿದ್ದೆ, ಸರಿ ನೆನಪೋಯ್ತು ನನಗೆ ಆವಾಗ ಹೇಳಲಿಕ್ಕೆ. ಈಗ ನೋಡಿ, ಈಗ ಕ್ಲೀನಾಗಿ ರಿಮೂವ್ ಆಗ್ತಾ ಇದೆ. ಈಗ ಆವಾಗ ಕ್ಯಾಪ್ ಇಟ್ಟಿದ್ದೆ, ಹಾಗಾಗಿ ರಿಮೂವ್ ಆಗಿಲ್ಲ. ಈಗ ಕ್ಲೀನಾಗಿ ರಿಮೂವ್ ಆಗ್ತಾ ಇದೆ. ಅಂದರೆ ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ ಅನ್ನೋದು ಒಂಚೂರು, ಅಂದರೆ ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ. ಅವರು ಲಿಂಟ್ ಕ್ಲೀನ್ ಆಗುತ್ತೆ. ಈ ಕ್ಲ್ಯಾಪ್ ಆಗಿದ್ರೆ ಲಿಂಟ್ ಅಷ್ಟು ಕ್ಲೀನಾಗಿ ಬರೋದಿಲ್ಲ. ಕ್ಯಾಪ್ ತೆಗೆದಿದ್ದೇನೆ, ಈಗ ಲಿಂಟ್ ಸಿಕ್ಕಾಪಟ್ಟೆ ಇದೆ, ನೋಡ್ತಾ ಇರ್ಬೋದು ನೀವು. ಅಂದರೆ ಒಳ್ಳೆ ಪ್ರಾಡಕ್ಟ್ಸು. ಸ್ವಲ್ಪ ಸೌಂಡ್ ಸ್ವಲ್ಪ ಜಾಸ್ತಿ ಇದೆ ಅನಿಸ್ತಾ ಇದೆ ನನಗೆ. ಹಾಗಾಗಿ ಇದನ್ನು ಆರಾಮ್ಸೆ ಬೈ ಮಾಡ್ಬೋದು, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಇದರಲ್ಲಿ ನೀವೇ ಕ್ಲೀನ್ ಮಾಡ್ಬೋದು ಲಿಂಟ್. ನೋಡಿ ಇಲ್ಲಿ ಲಿಂಟೆಲ್ಲ ತೋರಿದಿದೆ ನೋಡಿ ನೋಡಿ. ಆಮೇಲೆ ಇದು ನೋಡಿ ಸಿಂಪಲ್ಲಾಗಿ ಆರಾಮ್ಸೆ ನೀವು ಕ್ಲೀನ್ ಮಾಡ್ಬೋದು. ಇದನ್ನು ಬೇಕಾದರೆ ನೀವು ಅದರಲ್ಲಿ ಒಂದು ಬ್ರಷ್ ಕೊಟ್ಟಿರ್ತಾರೆ ಆ ಬಾಕ್ಸ್ ಒಳಗೆ, ಅದರಲ್ಲಿ ನೀವು ಇದರೊಳಗೆ ಇದ್ರನ್ನೆಲ್ಲ ಕ್ಲೀನ್ ಮಾಡಬಹುದು. ಇಲ್ಲಾಂದರೆ ನಿಮ್ಮ ಹತ್ರ ಯಾವುದಾದ್ರು ಪೇಂಟಿಂಗ್ ಬ್ರಷ್ ಸಹಿತ ಇದ್ದರೆ ಅದನ್ನು ಮತ್ತು ಕ್ಲೀನಾಗಿ ಕ್ಲೀನ್ ಮಾಡ್ಬೋದು. ಯಾಕೆ ಗೊತ್ತಾ ಅಂದರೆ ಈ ಅವರು ಕೊಟ್ಟಿರೋ ಬ್ರಷ್ ಸ್ಮಾಲ್ ಆಗಿರುತ್ತೆ, ಪೇಂಟಿಂಗ್ ಬ್ರಷ್ ಸ್ವಲ್ಪ ದೊಡ್ಡದಿದ್ದರೆ ಒಳಗಿದ್ದ ತೆಗಿಬಹುದು, ಆರಾಮ್ಸೆ ಕ್ಲೀನಾಗಿ ತೆಗಿಬಹುದು ಅನಿಸ್ತಾ ಇದೆ ನನಗೆ. ಇದು ಈ ಪ್ರೈಸಿಗೆ, ಅದರ ನೀಡೋ ಪ್ರೈಸಿಗೆ ಒಳ್ಳೆ ಇದೆ. ಅಂದರೆ 299 ರೂಪಾಯಿಗೆ ಇನ್ನು ಹೇಗೆ ಕೊಡ್ತಾರೆ ಹೇಳಿ ನೋಡೋಣ. ಅಂದರೆ ನೋವಾದವ್ರದ್ದಾದ್ರಿಂದ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಇದೆ. ಆದ್ದರಿಂದ ಬೇರೆ ಕಂಪ್ನಿಯವ್ರದ್ದು ಹೇಗಿರುತ್ತೋ ಗೊತ್ತಿಲ್ಲ, Nova ಆದ್ದರಿಂದ ಸ್ವಲ್ಪ ಒಳ್ಳೆ ಕ್ಲಾರಿಟಿ ಇದೆ ಸಿಗ್ತದೆ. ನೋಡಿ ಇಲ್ಲಿ ನೋಡಿ, ಸ್ವಲ್ಪ ಲಿಂಟ್ ಇಟ್ಟಿದೆ ಇಲ್ಲಿ ನೋಡಲಿಕ್ಕೆ. ನೋಡಿ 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 ಕ್ಲೀನ್ ಆಗುತ್ತೆ.